Episode one one zero Nayana ಸೊತ್ತ ವಿಜಯ್. ವಿಜಯ್ ವಾಟ್ಸಪ್ ತೆಗೆದು ನೋಡ್ದ. ಸವಿತಾ ಅಡ್ಮಿಟ್ ಆಗಿ ಫೋರ್ ಡೇಸ್ ಮೇಲೆ ಆಗಿತ್ತು. ವಿಜಯ್ ಕಣ್ಣು ಕೆಂಪಾದ್ವು. ಅವನು ಟೇಬಲ್ ಮೇಲಿದ್ದ ಫ್ಲವರ್ ವಾಸ್ನ ಜೋರಾಗಿ ಅವನ ಮುಂದೆ ಇದ್ದ ಕನ್ನಡಿ ಮುಂದೆ ಎಸ್ದ. ಅವನು ಜೋರಾಗಿ ಕಿರ್ಚ್ದ, ಹೀನಾ ನೀನು ಸಿಕ್ಬಿಟ್ಟೆ, ಇಂಡಿಯಾದಲ್ಲಿ ಇದೆಯಾ ಅಂತ ಏನೇನೋ ಥಿಂಕ್ ಮಾಡಿದ್ದೆ, ಆದರೆ ಅದೆಲ್ಲ ಸುಳ್ಳು. ಎಲ್ಲಿದ್ಯಾ, ಯಾಕಿಷ್ಟು ಕಣ್ಮರೆ ಆಗಿದ್ಯಾ ನೀನು ಅಂತ ಜೋರಾಗಿ ಕಿರ್ಚ್ದ. Night time Sarika red colour salwar ಹಾಕ್ಕೊಂಡು ಲೈಟಾಗಿ ಮೇಕಪ್ ಮಾಡಿಕೊಂಡು ಅದು ಇದು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಓಡಾಡ್ತಿದ್ಲು. ಏನು ಸ್ಪೆಷಲ್ ಅಂದರೆ ಮೇಘನ Vihaan engagement. Megha yellow colour bright dress ಹಾಕ್ಕೊಂಡಿದ್ಲು, ಮಿಂಚುತ್ತಾ ಇದ್ಲು. ಇಷ್ಟೆಲ್ಲ ವಿಜಯ್ ದುಡ್ಡಿಂದಾನೇ ಆಗ್ತಾ ಇತ್ತು. ಆದರೆ ವಿಜಯ್ಗೆ ಇದ್ರ ಪರಿವೇ ಇಲ್ಲ. ಸಾರಿಕಾ ದೇವ್ ಎಂಟ್ರೆನ್ಸ್ ಕಡೆ ನೋಡ್ತಿದ್ಲು. ಆಗ ನಯನ ವಾಪಸ್ ಬಂದಿದ್ಲು. ಸಾರಿಕಾ, ಮೇಘ, ವಿಹಾನ್ ಮದುವೆ ತನಕ ಆದರೂ ಇರಲೇಬೇಕು ನೀನು ಅಂತ ಹೇಳಿದ್ಲು. ಆದರೆ ನಯನ ಇಲ್ಲಿಗೆ ಬಂದು ತಪ್ಪು ಮಾಡಿದ್ಲು. ನಯನ ಪಾರ್ಟಿ ಮುಗಿಸ್ಕೊಂಡು ಹೋಟೆಲ್ ಬುಕ್ ಮಾಡೋಕೆ ಹೊರಟ್ಲು. ಬುಕ್ ಮಾಡಿ ರೂಮಿಗೆ ಬಂದವಳೆ ಸ್ವಲ್ಪ ರೆಸ್ಟ್ ಮಾಡ್ತಿದ್ಲು. ಯಾಕೆ ತಪ್ಪಾಯಿತು ಅಂತ ಮುಂದೆ ಗೊತ್ತಾಗುತ್ತೆ ಬನ್ನಿ. ಅವಳ ಡೋರ್ ಓಪನ್ ಆಗಿತ್ತು. ಅವಳ ಹತ್ತಿರ ಧ್ವನಿ ಕೇಳಿದ ಹಾಗಿದೆಯಲ್ಲ ಅಂತ ನೋಡಿದ್ಲು. ಅದು ಬೇರೆ ಯಾರೂ ಅಲ್ಲ, ವಿಜಯ್. ಅವನ ಕಾಲಲ್ಲಿ ಬಿಸ್ನೆಸ್ ಬಗ್ಗೆ ಮಾತಾಡ್ತಿದ್ದ. ನಯನ ಅದನ್ನ ಕಣ್ಣು ಅರಳಿಸಿ ನೋಡ್ತಾ ಇದ್ಲು. ಒಬ್ಬ ಹುಡುಗಿ ಅವರು ಡ್ರಿಂಕ್ಸ್ ಆರ್ಡರ್ ಮಾಡಿದ್ದಾರೆ ಅಂತ ಸರ್ವ್ ಮಾಡೋದಕ್ಕೆ ಬಂದ್ಲು. ವಿಜಯ್ ಅವಳನ್ನ ಆಸೆಯಿಂದ ನೋಡ್ದ. ಎಲ್ಲೋದ್ರೂ ಅವ್ನು ಬುದ್ಧಿ ಬಿಡಲ್ವಲ್ಲ, ಅದೇ ರೀತಿ. ಅದು ಆ ಹುಡುಗಿಗೆ ಇಷ್ಟ ಆಗದೆ ಅಲ್ಲಿಂದ ಹೊರಟು ಹೋದ್ಲು. ನೈಟ್ ಟೈಮ್ ಆಗಿತ್ತು. ವಿಜಯ್ ಕಂಪ್ನಿ ವರ್ಕಿಂದ ಹೀನಾ ಅಪ್ಪ ಅಮ್ಮನ ವಿಷಯದಿಂದ ತಲೆ ಕೆಡಿಸ್ಕೊಂಡು ಗೊಬ್ಬರ ಮಾಡ್ಕೊಂಡಿದ್ದ. ಈಗ ಅವನಿಗೆ ಡ್ರಿಂಕ್ಸ್ ಬೇಕಿತ್ತು. ಅದನ್ನು ಕುಡಿತಲೇ ಅವನು ಆ ಹುಡುಗಿ ಬೇಕು ನನಗೆ ಅಂತ ಹೇಳ್ದ. ವಿಜಯ್ ಜೊತೆ ಅವನಿಗೆ ಬೇಕಾದ ಹಾಗೆ ಹಣದ ಆಸೆಗೆ ರೆಪ್ಯೂಟೆಡ್ ಫ್ಯಾಮಿಲಿ ಹುಡುಗಿಯರು, ಹಣದ ಆಸೆ ಇರೋರು. ಆದರೆ ಈಗ ಸರ್ವ್ ಮಾಡ್ತಾ ಇರೋ ಹುಡುಗಿಗೆ ಹಣದ ಆಸೆ ಇಟ್ಕೊಂಡು ದೇಹ ಮಾರ್ಕೊಳ್ಳೋ ಆಸೆ ಇಲ್ಲದವಳು, ಅಲ್ಲದೆ ಪಾಪ್ಯುಲಾರಿಟಿ ಬೇಕಾಗದೆ ಇರೋಳು. ಅಂಥ ಹುಡುಗಿನ ಬಿಡದೆ ಇರೋಷ್ಟು ಮುಂದುವರ್ತಿದ್ದಾನ ಅಂತ ಬೈಕೊಂಡು ಬಾಗಿಲು ಕ್ಲೋಸ್ ಮಾಡ್ಕೊಂಡ್ಲು. ವಿಜಯ್ ಸಖತ್ ಡ್ರಿಂಕ್ಸ್ ಮಾಡಿದ್ದ. ಅವನಿಗೆ ಮತ್ತು ಏರಿತ್ತು. ನಯನ ಅವಳ ರೂಮಲ್ಲೇ ಹಳೇ ನೆನಪು ನೆನಪಿಸ್ಕೊಂಡು ಮಲಗಿದ್ಲು. ಅವಳು ಸಡನ್ನಾಗಿ ಕಣ್ ತೆರೆದ್ಲು. ಒಂದು ಹುಡುಗಿ ನನ್ನ ಬಿಡಿ ಪ್ಲೀಸ್ ಅಂತ ಕೇಳ್ಕೊಳ್ತಿದ್ಲು. ಆದರೆ ಅವಳ ಕೈ ಹಿಡ್ದಿದ್ದವರು ಅವಳ ಮಾತನ್ನ ಕೇಳೋ ಹಾಗಿರಲಿಲ್ಲ. ಅವಳನ್ನ ವಿಜಯ್ ರೂಮಿಗೆ ಕಳಿಸಿ ಬಾಗಿಲು ಕ್ಲೋಸ್ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ್ರು. ಆ ಕಡೆ ವಿಜಯ್ ಡ್ರಿಂಕ್ಸ್ ಮಾಡ್ತಾ ಅವಳ ಬಳಿ ಬಂದ. ಫೋರ್ಸ್ಫುಲ್ ಆಗಿ ಡ್ರಿಂಕ್ಸ್ ಕುಡಿಸ್ದ. ಅದೇ ಟೈಮ್ಗೆ ನಯನ ಡೋರ್ ಓಪನ್ ಮಾಡಿ ಅವಳಿಗೆ ಅವಳ ರೂಮ್ಗೆ ಹೋಗೋದಕ್ಕೆ ಹೇಳಿದ್ಲು. ಆ ಹುಡುಗಿ ಅಲ್ಲಿಂದ ಓಡ್ ಹೋದ್ಲು.
ವಿಜಯ್ಗೆ ಡ್ರಿಂಕ್ಸ್ ಕುಡ್ದಿದ್ರಿಂದ ಅದರ ಪ್ರಭಾವದಿಂದ ಏನೂ ತಿಳಿತಿರ್ಲಿಲ್ಲ. ಒಟ್ನಲ್ಲಿ ಅವಳ ರೂಮಲ್ಲಿ ಹುಡುಗಿ ಇದ್ಲು. ವಿಜಯ್ ಎಲ್ಲಿಗೆ ಹೋಗ್ತೀಯಾ ಡಾರ್ಲಿಂಗ್ ಅಂತ ಡೋರ್ ಕ್ಲೋಸ್ ಮಾಡಿ ಅವಳ ಬಾಯಿಗೆ ಫೋರ್ಸ್ಫುಲ್ ಆಗಿ ಮತ್ತೆ ಡ್ರಿಂಕ್ಸ್ ಕೊಡಿಸ್ದ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಡ್ರಗ್ಸ್ ಇತ್ತು. ನಯನ ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಸ್ವಲ್ಪ ಪ್ರಮಾಣದ ಡ್ರಿಂಕ್ಸ್ ನಯನ ಬಾಯಿಗೆ ಹೋಗಿತ್ತು. ವಿಜಯ್ ಎರಡು ಬಾರಿ ಫೋರ್ಸ್ಫುಲ್ ಆಗಿ ಡ್ರಿಂಕ್ಸ್ ಕೊಡಿಸ್ದ. ನಯನಾಗೆ ಅದ್ರ ಪ್ರಭಾವ ಬೀರ್ತಾ ಇತ್ತು. ಅವಳು ವಿಜಯ್ನ ದೂರ ತಳ್ತಾನೆ ಇದ್ಲು. ಆದರೆ ಸ್ವಲ್ಪ ಸಮಯದ ನಂತರ ಅವಳು ಸೈಲೆಂಟ್ ಆಗಿ ಅವನಿಗೆ ಶರಣಾದ್ಲು. ಎರಡು ಗಂಟೆ ನಂತರ ಅವಳು ಎಚ್ಚರ ಆದ್ಲು. ಅವಳ ದೇಹದ ಮೇಲೆ ಬಟ್ಟೆ ಇರಲಿಲ್ಲ. ಏನೂ ರಿಯಾಕ್ಟ್ ಮಾಡದೆ ಬಟ್ಟೆ ಹಾಕ್ಕೊಂಡು ತನ್ನ ರೂಮಿಗೆ ಬಂದ್ಲು. ಆ ಹುಡುಗಿ, ಮೇಡಮ್ ನಿಮಗೇನೂ ಆಗಿಲ್ಲ ಅಲ್ವಾ ಅಂತ ಹೇಳಿದ್ಲು. ಅದಕ್ಕೆ ಅವಳು, ಇಲ್ಲ, ನಿನ್ನ ಅಕೌಂಟ್ಗೆ ಮಿನಿಮಮ್ ಅಂದರೂ ಹಂಡ್ರೆಡ್ ಕ್ರೋರ್ ಮೇಲೆ ಆದರೂ ಹಣ ಟ್ರಾನ್ಸ್ಫರ್ ಆಗುತ್ತೆ, ಅದರಲ್ಲಿ ನನಗೆ ಅರ್ಧ ಕೊಟ್ಟು ಹೊರಡು ಇಲ್ಲಿಂದ ಅಂತ ಹೇಳಿದ್ಲು. ಆ ಹುಡುಗಿ ಸರಿ ಅಂತ ಹೇಳಿದ್ಲು. ಅವಳು ಅಲ್ಲೇ ಕುತ್ಕೊಂಡು ನಯನ ಅವಳ ರೂಮ್ ಡೋರ್ ಕ್ಲೋಸ್ ಮಾಡಿ ಸ್ನಾನ ಮಾಡೋದಕ್ಕೆ ಹೋದ್ಲು. ಶವರ್ ಆನ್ ಮಾಡಿ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದ್ಲು. ಆ ಹುಡುಗಿ, ಮೇಡಮ್ ಐನೂರು ಕೋಟಿ ಟ್ರಾನ್ಸ್ಫರ್ ಆಗಿದೆ, ನಿಮಗೆ ನಾನ್ನೂರೈವತ್ತು ಕೋಟಿ ಕೊಡಬೇಕಾ ಮೇಡಮ್ ಅಂತ ಪೆದ್ದು ಪೆದ್ದಾಗಿ ಕೇಳಿದ್ಲು. ಆಗ ನಯನ ನಗ್ತಾ ಇನ್ನೂರೈವತ್ತು ಕೋಟಿ ಅಂತ ಹೇಳಿದ್ಲು. ಅವಳು, ಹಾಗಿದ್ರೆ ನನಗೆ ಟೂ ಫಿಫ್ಟಿ ಕ್ರೋರ್ಸಾ ಅಂತ ಹೇಳಿ ಕೂಡಲೇ ನಯನಾಗೆ ಮನಿ ಹಾಕಿದ್ಲು. ಅವಳು, ಮೇಡಮ್ ನನ್ನ ಅಕೌಂಟ್ಗೆ ಇಷ್ಟು ಅಮೌಂಟ್ ಹೇಗೆ ಬರುತ್ತೆ ಅಂತ ಗೊತ್ತಿತ್ತು ನಿಮಗೆ ಅಂತ ಕೇಳಿದ್ಲು. ನಯನ ನಗ್ತಾ, ನೀನು ಅವನ ಜೊತೆ ರಾತ್ರಿ ಕರ್ ಕಳೆದಿದ್ಯಾ ಅಂತ, ಹಣ ಬಂದಿದೆ ಅಂತ ಹೇಳಿದ್ಲು. ಆ ಹುಡುಗಿ, ಏನು ಹೇಳ್ತಿದ್ದೀರಾ ಮೇಡಮ್ ಅಂತ ಸ್ವಲ್ಪ ಗಾಬರಿಯಲ್ಲೇ ಕೇಳಿದ್ಲು. ಯಾಕಂದರೆ ಅವನ ಜೊತೆ ನೈಟ್ ಸ್ಪೆಂಡ್ ಮಾಡಿದ್ದು ನೀನು ಅಂತ ಅಂತ ಹೇಳಿದ್ಲು. ಅದಕ್ಕೇಳಿ ಆ ಹುಡುಗಿ, ಮೇಡಮ್ ಏನು ಹೇಳ್ತಾ ಇದ್ದೀರಾ, ಇದು ಜೋಕ್ ಅಲ್ಲ ಅಲ್ವಾ ಮೇಡಮ್ ಅಂತ ಭಯದಿಂದ ಕೇಳಿದ್ಲು. ಅವಳು it's serious ಅಂತ ಹೇಳಿ ಒಂದಷ್ಟು ವಿಷಯ ಶಾರ್ಟ್ ಆಗಿ ಹೇಳಿ ತಿಳಿಸಿದ್ಲು. ನಯನ, ಭಯ ಪಡಬೇಡ, ಅವನು ನನ್ನ ನೀನು ಅಂತ ಅಂದ್ಕೊಂಡಿದ್ದಾನೆ, ನೀನು ಅವನು ನಿನ್ನೆದುರಿಗೆ ಬಂದರೆ ಅದೇ ರೀತಿ ವರ್ತಿಸು, ಇದು ನಿನಗೆ ಒಳ್ಳೆಯದು ಅಂತ ಹೇಳಿದ್ಲು. ಇಲ್ಲದೆ ಹೋದರೆ ಮತ್ತೆ ನೀನು ಅವ್ರ ಆಟಕ್ಕೆ ಬಲಿಪಶು ಆಗ್ತೀಯ, ಹುಷಾರು ಅಂತ ಹೇಳಿದ್ಲು. ಅವಳು, ಮೇಡಮ್ ನೀವಿಲ್ಲದೆ ಹೋಗಿದ್ರೆ ನನ್ನ ಕತೆ ಏನಾಗ್ತಾ ಇತ್ತು, ಊಹಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಆದರೆ ನನ್ನ ಕಾರಣದಿಂದ ನಿಮ್ಮ ಜೀವನ ಒಂದು ರೀತಿಯಲ್ಲಿ ನಾನೇ ಹಾಳು ಮಾಡಿಬಿಟ್ನಲ್ಲ ಮೇಡಮ್ ಅಂತ ಬೇಸರ ಮಾಡ್ಕೊತಿದ್ಲು. ಅಂತ ಕೆಟ್ಟ ಜನಕ್ಕೆ ನಾವು ಬುದ್ಧಿ ಕಲ್ಸೋಣ ಅಂತ ಸರ್ವರ್ ಹುಡುಗಿ ಹೇಳಿದ್ಲು. ಇವತ್ತು ನಾನು, ನೀವು ಮುಂದೆ ಬೇರೆ ಹೆಣ್ಮಕ್ಳಿಗೆ ಇದೇ ಪರಿಸ್ಥಿತಿ ಆದರೆ ಏನು ಮೇಡಮ್, ಅವನಿಗೆ ಬುದ್ಧಿ ಕಲ್ಸೋಣ, ಪೊಲೀಸ್ಗೆ ಕಂಪ್ಲೇಂಟ್ ಕೊಡೋಣ ಮೇಡಮ್ ಅಂತ ಕೋಪದಿಂದ ಹೇಳಿದ್ಲು. ಅವಳ ಮಾತು ಕೇಳಿ ನಯನಾಗೆ ಜೋರಾಗಿ ನಗು ಶುರುವಾಯಿತು. ಯಾಕೆಂದ್ರೆ ನಯನ ನಗ್ತಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಸರ್ವರ್ ಹುಡುಗಿಗೆ ಯಾಕೆ ಇವ್ರು ಹೀಗೆ ನಗ್ತಾ ಇದ್ದಾರೆ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ನಯನ ನೋಡ್ತಾ ಇದ್ಲು. ಅವಳು ಯಾಕೆ ಹೀಗೆ ನಗ್ತಾ ಇದ್ದೀರಾ ಅಂತ ನಯನ ನೋಡ್ತಾ ಕೇಳಿದ್ಲು. ನಯನ, ಏನೂ ಇಲ್ಲ ಬಿಡು, ನೀನು ಕಂಪ್ಲೇಂಟ್ ಕೊಡಬೇಕು ಅನ್ನೋರ ಬ್ಯಾಕ್ಗ್ರೌಂಡ್ ನಿನಗೆ ಗೊತ್ತಿದ್ಯಾ ಫಸ್ಟು? ಈ ಮಾತು ಹೇಳ್ತಾ ಇದೆಯಾ, ಅವಳು ಏನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಾ ಇಲ್ಲ ನನಗೆ ಅಂತ ಹೇಳಿದ್ಲು. ನಯನ, ವಿಜಯ್ ಯಾರು ಅಂತ ಗೊತ್ತಾ ನಿನಗೆ? ಕರ್ನಾಟಕದ ಟಾಪ್ ಟೆನ್ ಶ್ರೀಮಂತ ಅಷ್ಟೇ ಅಲ್ಲ, ಅವನಿಗೆ ಅಂಡರ್ವರ್ಲ್ಡ್ ಕನೆಕ್ಷನ್ ಇರೋ ರೌಡಿ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದ್ಲು. ಸರ್ವರ್ ಹುಡುಗಿ ಅದನ್ನು ಆಶ್ಚರ್ಯದಿಂದ ನೋಡ್ತಿದ್ಲು. ನಯನ, ನನ್ನ ಲೈಫ್ ನೀನು ಹಾಳು ಮಾಡಿಲ್ಲ, ನಾನು ಆಗಲೇ ಅವನ ಪ್ರೀತಿಯಲ್ಲಿ ಬಿದ್ದು ಹಾಳು ಮಾಡ್ಕೊಂಡಿದ್ದೀನಿ. ಮತ್ತೆ ಹಾಳು ಮಾಡ್ಕೊಳ್ಳೋದಕ್ಕೆ ನನಗೇನೂ ಇಲ್ಲ, ನಾನು ನಿನ್ನ ಸೇವ್ ಮಾಡಿದ್ದೀನಿ ಅನ್ನೋದೇ ಖುಷಿ. ನಿನ್ನ ಹತ್ರ ಇರೋ ಹಣನ ಒಳ್ಳೇದಕ್ಕೆ ಬಳಸ್ಕೊ ಅಂತ ಹೇಳಿದ್ಲು. ಹರ್ಷದ್ ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದವನೇ ಟ್ರಿಪ್ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು, ಮತ್ತೆ ಯಾವಾಗ ಟ್ರಿಪ್ ಪ್ಲ್ಯಾನ್ ಮಾಡೋದು ಅಂತ ಯೋಚಿಸ್ತಾ ಇದ್ದ. Amar happy two four three zero at peaceful tablet ಅವನಿಗೆ ಸಿಕ್ಕಿದ್ರಿಂದ ಫುಲ್ ಹ್ಯಾಪಿ ಆಗಿದ್ದ. ಅವನು ಹರ್ಷದ್ ರೂಮ್ಗೆ ಎಂಟ್ರಿ ಕೊಟ್ಟವನೇ ಹರ್ಷದ್ ಬೇಸರದಲ್ಲಿದ್ದಾನೆ ಅಂತ ಮಾತಾಡಿಸ್ತಾ ಅವನ ಬಾಯಿಗೆ ಆ ಟ್ಯಾಬ್ಲೆಟ್ನ ಹಾಕ್ದ. ಹರ್ಷದ್, ಅಮರ್ ಯಾಕೋ ಇದು ಅಂತ ಕೇಳ್ದ. ಆಗ ಅಮರ್, ಏನೂ ಆಗೋದಿಲ್ಲ ಬಿಡಿ ಅಣ್ಣ ಅಂತ ಹೇಳ್ದ. ಈ ಕಡೆ ನಮಿತಾ ಬಗ್ಗೆ ಯೋಚಿಸ್ತಾ ಇದ್ದ ಹೀನಾ ಅವಳ ಬಾಡಿಯಲ್ಲಿ ಏನ್ ನಡೀತಾ ಇದೆ ಅಂತ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇದ್ಲು. ಮುಂದೆ ಏನಾಗುತ್ತೆ? ಈ ಪೀಸ್ಫುಲ್ ಟ್ಯಾಬ್ಲೆಟಿಂದ ಹರ್ಷದ್ ಏನಾದರೂ ತೊಂದರೆ ಆಗುತ್ತಾ? ಅದನ್ನ ತಿಳ್ಕೊಳ್ಳೋಣ ಬನ್ನಿ. ಎಪಿಸೋಡ್ ತ್ರಿಬಲ್ ಒನ್, ಪುಟ್ಟ ಸ್ಟೀಲ್ ಬಾಕ್ಸು. ಈ ಕಡೆ ನಮಿತಾ ಬಗ್ಗೆ ಯೋಚಿಸ್ತಾ ಇದ್ದ ಹೀನಾ ಅವಳ ಬಾಡಿಯಲ್ಲಿ ಏನ್ ನಡೀತಿದೆ ಅಂತ ನೋಡ್ತಿದ್ಲು. ಹರ್ಷದ್ಗೆ ಟ್ಯಾಬ್ಲೆಟ್ ಎಫೆಕ್ಟ್ ಅವನ ಟೆನ್ಷನ್ ತಲೆಗೆ ಯಾರೋ ಮುಲಾಮ ಹಚ್ತಿರೋ ಹಾಗೆ ಫೀಲ್ ಆಗ್ತಾ ಇತ್ತು. ಅವನು ಆಯಾದ ಅನುಭವ ಪಡೀತಿದ್ದ. ಹಾಗೆ ಅವನು ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟ. ಅಮರ್, ಸ್ವೀಟ್ ಡ್ರೀಮ್ ಅಣ್ಣ ಅಂತ ಹೇಳ್ಬಿಟ್ಟು, ನಿನ್ನ ಹೀಗೆ ನೋಡೋಕೆ ಆಗೋದಿಲ್ಲ, ಸ್ವಲ್ಪ ಆದರೂ ವಿಶ್ರಾಂತಿ ತಕ್ಕೋ, ಎಲ್ಲ ಪ್ರೆಷರ್ ತಲೆಗೆ ಹಾಕ್ಕೊಳ್ದೆ ಹಾಕ್ಕೊಳ್ಳೋದೇ ಆಗಿದೆ ನಿನಗೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ತನ್ನ ರೂಮ್ಗೆ ಹೋದ. ಹೀನಾ ಈ ಕಡೆ ಅಪ್ಪ ಅಮ್ಮ ಕವಿತಾ ಹಾಸ್ಪಿಟಲ್ ಹಾಸ್ಟೆಲಲ್ಲಿ ಇರ್ತಾರೆ, ಬೇಗ ಹೋಗಿ ನಾನೇನು ಮಾಡಲಿ ಅಂತ ಸುಮ್ಮನೆ ಹಾಸ್ಟೆಲಲ್ಲಿ ಉಳ್ಕೊಂಡಿದ್ಲು. ಹೋಟೆಲ್ಗೆ ಹೋಗೋ ಮನಸ್ಸೇ ಮಾಡಿರಲಿಲ್ಲ. ಹೀನಾ ನಮಿತಾನ ಅಬ್ಸರ್ವ್ ಮಾಡಿದ್ರ ಪರಿಣಾಮ ಅವಳ ಬಾಡಿಲಿ ಪಾಯ್ಸನ್ ಇರೋದು ಫಿಕ್ಸ್ ಆಗಿತ್ತು. ಅಲ್ಲದೆ ಅವಳ ದೇಹದೊಳಗೆ ಯಾವುದೋ ಒಂದು ವಸ್ತು ಇರೋದು ಅವಳ ಗಮನಕ್ಕೆ ಬಂದಿತ್ತು. ಆದರೆ ನಮಿತಾ ಇರೋ ಪರಿಸ್ಥಿತಿಯಲ್ಲಿ ಹೀನಾಗೆ ಯಾವ ಟ್ರೀಟ್ಮೆಂಟು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ನಮಿತಾ ಸೆವೆಂಟಿ ಪರ್ಸೆಂಟ್ ಆದರೂ ರಿಕವರ್ ಆಗಬೇಕಿತ್ತು. ಇಲ್ಲದೆ ಹೋದರೆ ಅವಳ ಬಾಡಿಲಿ ಏನಿದೆ ಅಂತ ತಿಳಿತಾ ಇರಲಿಲ್ಲ. ಬೆಂಗಳೂರಿನಲ್ಲಿ ನಯನ ಇರೋ ಹೋಟೆಲ್ನಲ್ಲಿ ವಿಜಯ್ ಮಲಗಿದ್ದವನು ಮೇಲೆ ಎದ್ದು ಸುತ್ತ ನೋಡ್ದ. ಅವನ ಬೆಡ್ ಮೇಲೆ ಹುಡುಗಿಯ ಪರ್ಸನಲ್ ಬಟ್ಟೆಗಳು ಬಿದ್ದಿದ್ವು. ಆ ಬಟ್ಟೆಯಲ್ಲಿ ಸೆಂಟ್ ಪರ್ಫ್ಯೂಮ್ ಸ್ಮೆಲ್ ಮೂಗಿಗೆ ಬಡೀತಾ ಇತ್ತು. ಅದು ವಿಜಯ್ಗೆ ಫೆಮಿಲಿಯರ್ ಅನ್ನಿಸ್ತು. ಆದರೆ ಅವನು ಈ ಥರದ ಪರ್ಫ್ಯೂಮ್ ತುಂಬ ಜನ ಬಳಸ್ತಾರೆ ಅಂತ ಅವನೇನು ತಲೆ ಕೆಡಿಸ್ಕೊಂಡಿಲ್ಲ. ಅವನು ನೇಕ್ಡಾಗಿದ್ದ.
ಎದ್ದು ಮೈ ಮುರಿತಾ ಆಮೇಲೆ ಹಾಗೆ ಸ್ನಾನಕ್ಕೆ ಹೋದ. ಅವನು ಎಷ್ಟೋ ಜನ ಹುಡುಗಿರ ಮಧ್ಯೆ ಮಲಗಿದ್ದಾನೆ. ಈ ಸೆಂಟ್ ಅವನಿಗೆ ಫ್ಯಾಮಿಲಿಯರ್ ಅನಿಸ್ಲೇಬೇಕು ಬಿಡಿ. ಅವನ ರೂಮಿಂದ ಆಚೆ ಬಂದ. ಅವ್ನು ನೈಟ್ ಸ್ಪೆಂಡ್ ಮಾಡಿದ ಹುಡುಗಿ ಅಂತ ಅವಳನ್ನು ನೋಡಿ ಖುಷಿಪಟ್ಟು ಅವಳ ಪಕ್ಕ ಹೋದ. ಸರ್ವರ್ ಹುಡುಗಿ ಟೇಬಲ್ ಕ್ಲೀನ್ ಮಾಡ್ತಿದ್ಲು. ಅವನು ಅವಳಿಗೆ ತಾಕೊಂಡು ನಿಂತ್ಕೊಂಡು ಅವಳ ಕುತ್ತಿಗೆ ಹತ್ರ ಬಂದು, thank you for a beautiful night, I am so happy with you ಅಂತ ಹೇಳಿ ಅವಳ ಬೆನ್ನಿನ ಮೇಲೆ ಕೈ ಆಡಿಸಿ ಹೋದ. ಆ ಹುಡುಗಿ ಗಾಡ ಗಾಡ ಅಂತ ನಡುಗೋದ್ಲು. ನಯನ ಮರೆಯಲ್ಲಿ ನಿಂತಿದ್ಲು. ಸರ್ವರ್ ಹುಡುಗಿ ಪರಿಸ್ಥಿತಿ ನೋಡಿ ಅವಳು ಕಣ್ಮಿಟುಕಿಸಿ ಹೆದರ್ಬೇಡ ಅಂತ ಧೈರ್ಯ ತುಂಬಿದ್ಲು. ವಿಜಯ್ ಆಫೀಸ್ ವರ್ಕ್ ಕಡೆ ಹೊರಟ. ನಯನ ಸಾರಿಕಾ ಮೇಲೆ ಕೋಪ ಮಾಡಿಕೊಂಡು ಕಾಲ್ ಮಾಡಿದ್ಲು. ಸಾರಿಕಾ ಫೋನ್ ಪಿಕ್ ಮಾಡಿದ್ಲು. ಅವಳು ಹೇಳು ಅಂತ ಹೇಳೋದಕ್ಕೂ ಬಿಡದೆ ಬೈಯೋದಕ್ಕೆ ಶುರು ಮಾಡ್ಕೊಂಡ್ಲು ನಯನ. ಅಲ್ಲ ಸಾರಿಕಾ, ಎಷ್ಟು ಬದಲಾಗಿದೆಯಾ ನೀನು, ಒಬ್ಬನ ಮೇಲೆ ದ್ವೇಷ ತೀರಿಸ್ಕೊಳ್ಳೋದಕ್ಕೆ ಇಷ್ಟು ತಪ್ಪು ಡಿಸಿಷನ್ ತಗೊಳ್ಳೋದಕ್ಕೆ ಶುರು ಮಾಡಿದ್ಯಾ ಅಂತ ಹೇಳ್ತಾ ಇದ್ಲು. ಸಾರಿಕಾ ದೇವ್, ನಯನ ಏನಾಗಿದೆ ನಿನಗೆ ಹೇಳು, ಯಾಕೆ ಇಷ್ಟು ಕೋಪದಲ್ಲಿದ್ಯಾ, ಮೊದಲು ವಿಷಯ ಏನು ಅಂತ ಹೇಳು ನನಗೆ, ನೀನು ಹೀಗೆ ಹೇಳಿದ್ರೆ ನನಗೆ ಏನು ಅರ್ಥ ಆಗಬೇಕು, ಅದೇನು ವಿಷಯ ಹೇಳು ಅಂತ ಹೇಳಿದ್ಲು. ನಯನ, ವಿಜಯ್ ಮೇಲಿನ ಸೇಡ್ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಸಲುವಾಗಿ ನೀನು ಅಮಾಯಕ ಹುಡುಗಿಯರನ್ನ ಬಲಿ ತಗೊಳ್ತಾ ಇದೀಯಾ, ಅವರ ಆಟಕ್ಕೆ ಅಮಾಯಕ ಹುಡುಗಿಯರು ಬಲಿಯಾಗ್ತಿದ್ದಾರೆ ಅಂತ ಹೇಳಿದ್ಲು. ಆಗ ಸಾರಿಕಾ ದೇವ್ ಏನೋ ತಪ್ಪಾಗಿದೆ ಅಂತ ಗಮನಿಸಿ, ಇಲ್ಲಿ ನೋಡು ನಯನ, ವಿಷಯ ಏನು ಅಂತ ಸ್ವಲ್ಪ ಕರೆಕ್ಟಾಗಿ ಹೇಳು ಅಂತ ಹೇಳಿದ್ಲು. ವಿಜಯ್ ದಾರಿ ತಪ್ಸೋಕೆ ನಿನ್ನೆ ಯಾವ ಹುಡುಗಿನ ಬುಕ್ ಮಾಡಿದ್ಯಾ ಅಂತ ಹೇಳಿದ್ಲು. ಸಾರಿಕಾ, ಹುಡುಗಿ ಅರೇಂಜ್ ಮಾಡಿರೋದು ನಿಜ, ಆದರೆ ನಾನು ಮೇಘಾ ವಿಹಾನ್ ಎಂಗೇಜ್ಮೆಂಟ್ ಇದ್ದ ಕಾರಣ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಹೇಳಿದ್ಲು. ಆಗ ಸಾರಿಕಾ ದೇವ್ಗೆ ನಯನ ಓ ಸಾರಿ ಅಂತ ನಡೆದ ಘಟನೆ ಎಲ್ಲಾನು ತಿಳಿಸಿದ್ಲು. ಸಾರಿಕಾ ಇವನಿಗೆ ಆದಷ್ಟು ಬೇಗ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಕೊಂಡ್ಲು. ಇನ್ನು ಟೂ ಫಿಫ್ಟಿ ಕ್ರೋರ್ಸ್ ತಗೊಂಡು ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಹೇಳಿದ್ಲು. ಈ ಕಡೆ ಹರ್ಷದ್ ಟ್ಯಾಬ್ಲೆಟ್ ತಿಂದು ಮಲಗಿದ್ದವನು ಮೇಲೆ ಎದ್ದ. ಅವನಿಗೆ ಮೈ ಮನಸ್ಸು ಎಲ್ಲ ಹಗುರ ಆಗೋ ಹಾಗೆ ಅನ್ನಿಸ್ತಿತ್ತು. ಅವನು ರಿಲ್ಯಾಕ್ಸ್ ಆಗಿ ಕಣ್ ತೆರೆದ. ತನ್ನ ಫೋನಲ್ಲಿ ಟೈಮ್ ನೋಡಿ ಹೀನಾ ರೂಮ್ ಹತ್ರ ಹೋಗಿ ಡೋರ್ ನಾಕ್ ಮಾಡ್ದ. ಕವಿತಾ ರೂಮ್ ನಾಕ್ ಮಾಡ್ದ. ಅಲ್ಲಿ ಕವಿತಾ, ಹೀನಾ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಅವನಿಗೆ ಕವಿತಾ ಹಾಸ್ಟೆಲಲ್ಲಿದ್ದಾಳೆ ಅನ್ನೋದು ಆಮೇಲೆ ಫ್ಲ್ಯಾಶ್ ಆಯಿತು. ಆದರೆ ಹೀನಾ ಇನ್ನೂ ಬಂದಿಲ್ಲ ಅಂತ ಅವನ ರೂಮ್ಗೆ ಹೋಗಿ ತನ್ನ ಲ್ಯಾಪ್ಟಾಪ್ ಆನ್ ಮಾಡಿ ಕೂತ್ಕೊಂಡ್ಬಿಟ್ಟ. ಹೀನಾ ಹಾಸ್ಪಿಟಲಲ್ಲಿದ್ಲು. ಅವಳು ಸ್ವಲ್ಪ ಹಾಗೆ ಕಾರಿಡಾರ್ ಹಾಲಲ್ಲಿ ಓಡಾಡ್ತಾ I C ಒಳಗೆ ಹೋಗ್ತಾ ಇದ್ಲು. ಈ ಕಡೆ ಎಮಿಲಿಯಾಗ ಫೋನ್ ಬಂತು. ಅವಳು ಮಲಗಿದ್ದವಳು ಯಾರು ಅಂತ ಫೋನ್ ಸ್ಕ್ರೀನ್ ನೋಡ್ದೇನೆ ಕೇಳಿದ್ಲು. ಅದಕ್ಕೆ ಆ ಕಡೆ ಲಾಸ್ ಏಂಜಲ್ಸಿಂದ ಟೇಸಾ ಕಾಲ್ ಮಾಡಿದ್ಲು. ಅವಳ ವಾಯ್ಸ್ ಕೇಳಿದ ಎಮಿಲಿಯಾ, ಅರೆ ಟೇಸಾ ಹೇಗಿದ್ಯಾ ಅಂತ ಕೇಳಿದ್ಲು.
Tessa I am fine but ಅಂತ ಹೇಳಿದ್ಲು. ಎಮಿಲಿಯಾ ಏನಾದರೆ ಅಂತ ಕೇಳಿದ್ಲು. ಟೇಸಾ, ರೇಡಿಯೋ ಸ್ಟೇಷನ್ಗೆ ಆಡಿಯನ್ಸೇ ಕಡಿಮೆ ಆಗಿಬಿಟ್ಟಿದ್ದಾರೆ ಕಣೆ, ಹರ್ಷಪ್ರಿಯ ಇಲ್ಲ ಅಂತ ಫ್ಯಾನ್ಸ್ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ಕೇಳೋದೇ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಮ್ಯಾನೇಜರ್ ಪ್ರಿಯಾ ಇರೋ ಕಡೆ ಚಿಕ್ಕ ಸ್ಟುಡಿಯೋ ಓಪನ್ ಮಾಡಿ ಕಾಲಲ್ಲಿ ರೇಡಿಯೋ ಸ್ಟೇಷನ್ಗೆ ತಗೊಳ್ಳೋಣ ಅಂತ ಡಿಸೈಡ್ ಆಗಿದೆ. ನಮ್ಮದೇ ಹೀಗೆ, ಇನ್ನು ಲಾಸ್ ಏಂಜಲ್ಸ್ನಲ್ಲಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇರೋರ ಕತೆ ಏನೇ ಆಗಿರ್ಬೋದು ಅಂತ ಹೇಳಿದ್ಲು. ಟೇಸಾ, ಪ್ರಿಯಾ ಮೇಲ್ ಯಾಕೆ ಚೆಕ್ ಮಾಡಿಲ್ಲ ಇನ್ನು, ಸ್ಟುಡಿಯೋಯಿಂದ ಅವಳಿಗೆ ಮೇಲ್ ಹೋಗಿದೆ ಅಂತ ಹೇಳಿದ್ಲು. ಅದಕ್ಕೆ Emilia, Priya assistant Nithya three months leave ತೊಗೊಂಡು ಬಂದಮೇಲೆ ಅವಳು ಇಮೇಲ್ ಓಪನ್ ಮಾಡಿಲ್ಲ ಹೀನಾ ಅಂತ ಹೇಳಿದ್ಲು. ಆಗ ಎಮಿಲಿಯಾ ಸರಿ ಹೀನಾಗೆ ಹೇಳ್ತೀನಿ ಅಂತ ಹೇಳಿದ್ಲು. ಅವಳು ಟೇಸಾ ಜೊತೆ ಸ್ವಲ್ಪ ಮಾತಾಡಿ ಬಾಯ್ ಟೇಸಾ ಹುಷಾರು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಈ ಕಡೆ ಹೀನಾ ನಮಿತಾ ದೇಹದಲ್ಲಿರೋ ಪುಟ್ಟ ಸ್ಟೀಲ್ ಬಾಕ್ಸ್ ಏನು ಅಂತ ಯೋಚನೆಗೆ ಬಿದ್ಲು. ಅದೇ ಟೈಮ್ಗೆ ಎಮಿಲಿಯಾ ಕಾಲ್ ಬಂತು. ಹೀನಾ ಈಗ ತಾನೇ ಹೋಗಿದ್ಲು. ಎಮಿಲಿಯಾ ಆಗಲೇ ಯಾಕೆ ಕಾಲ್ ಮಾಡ್ತಾ ಇದ್ದಾಳೆ ಅಂತ ಅವಳು ಹೇಳಿ ಎಮಿಲಿಯಾ ಅಂತ ಕೇಳಿದ್ಲು. ಎಮಿಲಿಯಾ, ಹೀನಾ ನಿನ್ನ ಮೊಬೈಲ್ಗೆ ರೇಡಿಯೋ ಸ್ಟೇಷನಿಂದ ಮೇಲ್ ಬಂದಿದೆ ನೋಡ್ ಸ್ವಲ್ಪ ಅಂತ ಹೇಳಿದ್ಲು. ಹೀನಾ, ಯಾಕೆ ಎಮಿಲಿಯಾ ಏನು ವಿಷಯ ಅಂತ ಕೇಳಿದ್ಲು. ಆಗ ಎಮಿಲಿಯಾ, ವಿಷಯ ಇದೆ ಟೇಸಾ, ಕಾಲ್ ಮಾಡಿದ್ಲು, ಅವಳೇ ಹೀನಾ ಮೇಲ್ ಚೆಕ್ ಮಾಡಿಲ್ವಾ ಅಂತ ಕೇಳಿದ್ಲು. ನಾನು ನಿತ್ಯ ಇಲ್ಲದ ಕಾರಣ ಅವಳು ಅದನ್ನೆಲ್ಲ ನೋಡಿಲ್ಲ ಅಂತ ಅನ್ಸತ್ತೆ ಅಂತ ಹೇಳಿದ್ದೆ. ಹೀನಾ ಮೇಲ್ ಓಪನ್ ಮಾಡಿ ವಾಟ್ ಅಂತ ಹೇಳಿದ್ಲು. ಅದಕ್ಕೆ ಎಮಿಲಿಯಾ ಶಾಕ್ ಆಗ್ಬೇಡ, ಸ್ಟುಡಿಯೋ ನೀನಿರೋ ಕಡೆನೇ ಓಪನ್ ಆಗುತ್ತೆ, ಟೇಸಾ ಕೂಡ ಬರ್ತಾ ಇದ್ದಾಳೆ ಅಂತ ಹೇಳಿದ್ಲು. ಅದು ಕೇಳಿ ಹೀನಾಗಂತೂ ತುಂಬ ಖುಷಿ ಆಯಿತು. ಓಕೆ ಎಮಿಲಿಯಾ, ನನಗೂ ಆ ಕೆಲಸ ತುಂಬ ಇಷ್ಟ, ಇದ್ರ ಮೇಲೆ ಸ್ಪೆಷಲ್ ಪ್ರೀತಿ ಇಟ್ಕೊಂಡು ಖುಷಿಯಿಂದ ಮಾಡ್ತೀನಿ ಅಂತ ಹೇಳಿದ್ಲು. ಎಮಿಲಿಯಾ, ನಿನ್ನ ಖುಷಿ ಬೇಕಾಗಿರೋದು ನನಗೆ ಅಂತ ಹೇಳಿದ್ಲು. ಅದಕ್ಕೆ ಹೀನಾ ನಗ್ತಾ, ನಾನು ತುಂಬ ಲಕ್ಕಿ ನಿನ್ನ ಹಾಗೆ ಟೇಸಾ ಥರ ಫ್ರೆಂಡ್ ಪಡೆದಿರೋದಕ್ಕೆ ಅಂತ ಹೇಳಿದ್ಲು. ಹೀನಾ ನಮಿತಾ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ಲು. ಆಗ ಎಮಿಲಿಯಾ ಸ್ಟೇಷನ್ ಕೆಲಸದ ಬಗ್ಗೆ ಕೇಳಿ ಅವಳಿಗೆ ತುಂಬ ಖುಷಿಯಾಗಿತ್ತು. ಎಮಿಲಿಯಾ ಹೀನಾಗೆ, ಎಲ್ಲೇ ಹೋದೆ ನೋಡು, ಟೇಸಾ ಕೂಡ ಬರ್ತಾ ಇದ್ದಾಳೆ, ನೀನು ಒಂದು ಕೆಲಸ ಮಾಡು ಅಂತ ಹೇಳಿದ್ಲು. ಹೀನಾ ಅವಳೇನೋ ಸೀರಿಯಸ್ ವಿಷಯ ಹೇಳ್ತಾ ಇದ್ದಾಳೆ ಅಂತ ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ಲು. ಆದರೆ ಅವಳು ಹ್ಞೂ ಏನು ಕೆಲಸ ಎಮಿಲಿಯಾ ಅಂತ ಕೇಳಿದ್ಲು. ಅದಕ್ಕೆ ಎಮಿಲಿಯಾ, ನಾನು ಆಗಲೇ ಇಂಡಿಯಾ ಅಲ್ಲೇ ಇದ್ದೀನಿ, ಟೇಸಾ ಈಗ ಹೆಂಗೋ ಇಂಡಿಯಾಗೆ ಬರ್ತಾ ಇದ್ದಾಳೆ, ನಾವು ಹೋಗೋದಕ್ಕೂ ಮೊದಲೇ ನೀನೊಂದು ಬೇಗ ಮದುವೆ ಮಾಡ್ಕೊಂಬಿಡಮ್ಮ, ಮತ್ತೆ ನಾವಿಲ್ಲಿಗೆ ಬರಬೇಕಾಗತ್ತೆ ಕಣೆ ನಿನ್ನ ಮದುವೆ ಅಂತ ಅಂತಂದ್ಲು. ಮದುವೆ ಅಂದ ತಕ್ಷಣ ಹೀನಾಗೆ ಒಂದು ರೀತಿ ನಾಚಿಕೆ ಆಯಿತು. ಅವಳಿಗೆ ಹರ್ಷದ್ ಮುಖ ನೆನಪಿಗೆ ಬಂತು. ಅವಳ ಮನಸ್ಸಲ್ಲೇ ಮದುವೆ ಬಗ್ಗೆ ಮಾತಾಡಿದ್ರೆ ಇವ್ರ ಮಗ ಯಾಕೆ ನೆನಪಿಗೆ ಬರ್ಬೇಕು ನನಗೆ ಅಂತ ಅವಳಿಗವಳೆ ಕೇಳ್ಕೊಂಡ್ಲು. ಮುಂದೆ ಏನಾಗುತ್ತೆ, ನಯನ ಏನು ಮಾಡ್ತಾಳೆ? Harshad happy two four three zero peaceful tablet ತಿಂದಮೇಲೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇಲ್ಲ ಅವನು ಆರಾಮಾಗಿ ಜೀವನನ ನಡ್ಸ್ಕೊಂಡು ಹೋಗ್ತಾನ? ವಿಜಯ್ ಹೀನ ಇರೋ ಸುಳುವು ಕಂಡು ಹಿಡೀತಾನ, ಈಗ ಸ್ಟೇಷನ್ನೇ ನಮ್ಮ ಹೀನಾ ಬಳಿ ಬರ್ತಾ ಇದೆ. ಇದರಿಂದ ಏನಾದರೂ ವಿಜಯ್ಗೆ ಸುಳಿವು ಸಿಗುತ್ತಾ? ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.